ರೈತರ ಜಮೀನಿನ ಪಹಣಿಯಲ್ಲಿ ನಮೂದಿಸಿರುವ ವಕ್ಫ್ ಹೆಸರು ಕೈಬಿಡುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಮೂಲ ಸಂಘಟನೆ ಕಾರ್ಯಕರ್ತರು ಮಂಡ್ಯದಲ್ಲಿ ಪ್ರತಿಭಟನೆ ನಡೆಸಿದರು. ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಸಂಘದ ಕಾರ್ಯಕರ್ತರು ಪ್ರತಿಭಟನಾ ಧರಣಿ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ರೈತರ ಜಮೀನುಗಳ ಪಹಣಿಯಲ್ಲಿ ವಕ್ಫ್ ಹೆಸರು ನಮೂದಿಸಿರುವುದರಿಂದ ರೈತರಲ್ಲಿ ಆತಂಕ ಸೃಷ್ಟಿಯಾಗಿದೆ, ಕೂಡಲೇ ಹೆಸರು ಒತ್ತಾಯಿಸಿದರು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ! ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ. ಅಯ್ಯಯ್ಯೋ, ವಕ್ಫ್ ಕಾಯ್ದೆಯನ್ನು, ವಕ್ಫ್ ಕಾಯ್ದೆಯನ್ನು.
ಭತ್ತ ಖರೀದಿ ಕೇಂದ್ರಗಳನ್ನು ತೆರೆದು ರೈತರಿಂದ ಖರೀದಿ ಮಾಡುವ ಪ್ರತಿ ಕ್ವಿಂಟಾಲ್ ಭತ್ತಕ್ಕೆ ಕೇಂದ್ರದ ದರದ ಜೊತೆಗೆ ರಾಜ್ಯ ಸರ್ಕಾರ ಏಳ್ನೂರು ರೂಪಾಯಿ ಪ್ರೋತ್ಸಾಹ ಧನ ನೀಡಬೇಕು. ಭತ್ತ ಕಟಾವು ಯಂತ್ರದ ಬಾಡಿಗೆ ದರ ದುಬಾರಿಯಾಗಿರೋದ್ರಿಂದ ಕೃಷಿ ಇಲಾಖೆ ಏಕದರ ನಿಗದಿ ಮಾಡಬೇಕು. ಬೇಸಿಗೆ ಬೆಳೆ ಒಣಗದಂತೆ ಕೆಆರ್ಎಸ್ ಅಣೆಕಟ್ಟೆಯಿಂದ ನೀರು ಹರಿಸಲು ಮುಂದಾಗಬೇಕು. ಅರ್ಧಕ್ಕೆ ಸ್ಥಗಿತಗೊಂಡಿರುವ ವಿಸಿ ನಾಲೆ ಕಾಮಗಾರಿ ಪೂರ್ಣಗೊಳಿಸಬೇಕು. ಜೊತೆಗೆ ಉಪಕಾಲುವೆಗಳನ್ನು ದುರಸ್ತಿಗೊಳಿಸಿ ಕೊನೆ ಭಾಗದ ಜಮೀನುಗಳಿಗೆ ನೀರು ಹರಿಸಲು ಕ್ರಮ ವಹಿಸಬೇಕು ಅಂತ ಒತ್ತಾಯಿಸಿದರು.
ನಾವು ಮನವಿ ಕೊಟ್ಟಿದ್ದೀವಿ. ಮೈಶುಗರ್ ಕಾರ್ಖಾನೆಯಲ್ಲಿ ಕಬ್ಬು ನಮ್ಮ ನಿರೀಕ್ಷೆಯಂತೆ ನುರಿದಿಲ್ಲ. ಎರಡು ಲಕ್ಷ ಟನ್ ಹರಿದಿದ್ದಾರೆ ಅಷ್ಟೇ. ಇನ್ನೂ ಬೇಕಾದಷ್ಟು ಕಬ್ಬು ರೈತರ ಕಬ್ಬು ಉಳ್ಕೊಂಡಿದೆ. ಅದನ್ನು ನುರ್ಸೋದಕ್ಕೆ ಇವರು ವ್ಯವಸ್ಥೆ ಮಾಡಲಿಲ್ಲ. ಮಧ್ಯೆ ಒಂದು ಸರಿ ಹೋಗಿ ಚೇರ್ಮನ್ ಜೊತೆಲಿ ಮೀಟಿಂಗ್ ಮಾಡಿ ಹೇಳಿದ್ವಿ, ಇನ್ನೊಂದು ಐವತ್ತು ಸಾವಿರ ಹರೀರಿ ಅಂತ ಒಪ್ಪಿಗೆ ಕೊಟ್ಟಿದ್ರು. ಈಗ ನಿನ್ನೆ ಹೇಳಿಕೆ ಕೊಟ್ಟಿದ್ದಾರೆ, ಸಕ್ಕರೆ ಕಾರ್ಖಾನೆ ನಿಲ್ಲಿಸಿದ್ದಾರೆ, ರೈತರ ಕಬ್ಬು ಬೆಳೆದು ನಿಂತಿದೆ. ಅದಕ್ಕೇನು ಅವರೇ ವ್ಯವಸ್ಥೆ ಮಾಡಬೇಕು. ಲಾಭ ತೋರಿಸಿದ್ದಾರೆ, ಲಾಭ ಬರ್ತದೆ ಕೋಜರ್ನಲ್ಲಿ ಮತ್ತು ಮಲಾಸಸ್ ಇದ್ರಲ್ಲೆಲ್ಲ ಬಂದಿದೆ, ಸಂತೋಷ. ಇನ್ನೂ ಒಂದು ಲಕ್ಷ ಕಬ್ಬು ಹರಿದಿದ್ರೆ ಇನ್ನೂ ಕ ಲಾಭ ಬರೋದು. ಅದನ್ನು ಸ್ಥಗಿತ ಮಾಡಿದ್ದಾರೆ. ಏನೋ ಕಾರ್ಮಿಕರ ತೊಂದರೆಯಿಂದ, ಕಬ್ಬು ಕಟಾವು ಮಾಡೋ ಕಾರ್ಮಿಕರ ತೊಂದರೆಯಿಂದ ಇದಕ್ಕೆ ಸರ್ಕಾರ ಕ್ರಮ ತಗೋಬೇಕು. ಮತ್ತು ವಿಫಲ ಆಗಿದೆ ಮೈಸೂರು ಕಾರ್ಖಾನೆ ಆಡಳಿತ, ವಿಫಲ ಆಗಿದೆ ಕ ರೈತರ ಕಬ್ಬು ಹರಿಯೋದ್ರಲ್ಲಿ. ಇನ್ನು ನೀರು ಕೆ ಆರ್ ಎಸ್ ಅಚ್ಚುಕಟ್ಟು ಪ್ರದೇಶದಲ್ಲಿ ಏನು ನಾಲೆ ದುರಸ್ತಿ ಮಾಡ್ತೀವಿ ಅಂತ ಹೇಳಿ ಅರ್ಧಂಬರ್ಧ ಕೆಲಸ ಆಗಿದೆ. ಈಗ ನಮಗೆ ಮುಂದಿನ ಬೇಸಿಗೆ ಬೆಳೆಗೆ ನೀರು ಕೊಡಬೇಕು. ಆ ಕೆಲಸ ಯಾವಾಗ ಪೂರ್ಣ ಮಾಡ್ತಾರೆ ಅದನ್ನು ರೈತರಿಗೆ ತಿಳಿಸ್ಬೇಕು. ಯಾಕೆಂದರೆ ಅವರು ಕಾಂಟ್ರಾಕ್ಟ್ ಕೊಟ್ಟಿದ್ದವ್ರಿಗೆಲ್ಲ ದುಡ್ಡು ಕೊಟ್ಟಿರ್ಬೇಕು ಅವರು. ಯಾಕೆಂದರೆ ಚುನಾವಣೆಗೆ ನಿಂತಿದ್ರು ಅವರು, ಆ ಮುಖಾಂತರ ದುಡ್ಡು ಕೊಟ್ಟಿರ್ತಾರೆ ಅವ್ರಿಗೆ. ನಾಳೆ ದಿವಸ ಟೈಮ್ ಕೊಟ್ಟಿರ್ತಾರೆ ಅವ್ರಿಗೆ, ಇಷ್ಟು ದಿವಸದಲ್ಲಿ ಆಗಬೇಕು ಅಂತ. ಅದು ಯಾವಾಗ ಪೂರ್ಣ ಮಾಡ್ತಾರೆ ಅನ್ನೋದು ನಮಗೆ ಜಿಲ್ಲಾಧಿಕಾರಿಗಳು ತಿಳಿಸ್ಬೇಕು.
ಕೇಂದ್ರ ಸರ್ಕಾರ ರೈತರ ಬೇಡಿಕೆಗಳ ಬಗ್ಗೆ ನಿರ್ಲಕ್ಷ್ಯ ವಹಿಸಿರುವುದನ್ನು ವಿರೋಧಿಸಿ ಸಂಯುಕ್ತ ಕಿಸಾನ್ ಮೋರ್ಚಾ ಸಂಘಟನೆ ಹರಿಯಾಣದ ಗಡಿಯಲ್ಲಿ ಉಪವಾಸ ಸತ್ಯಾಗ್ರಹ ಆರಂಭಿಸಿದ್ದು, ಈ ಕೂಡಲೇ ರೈತರ ಬೇಡಿಕೆಗಳಾದ ಕೃಷಿ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಕಾನೂನು ಜಾರಿ, ಡಾಕ್ಟರ್ ಎಂಎಸ್ ಸ್ವಾಮಿನಾಥನ್ ವರದಿಯಂತೆ ಕನಿಷ್ಠ ಬೆಂಬಲ ಬೆಲೆ, ರೈತರ ಸಂಪೂರ್ಣ ಸಾಲ ಮನ್ನಾ, ಫಸಲ್ ಬಿಮಾ ಬೆಳೆ ವಿಮೆ ಪದ್ಧತಿ ನೀತಿ ಬದಲಾವಣೆ, ಅರವತ್ತು ವರ್ಷ ಪೂರೈಸಿದ ರೈತರಿಗೆ ಪಿಂಚಣಿ ಯೋಜನೆ ಜಾರಿ ಮಾಡಲು ಕೇಂದ್ರ ಸರ್ಕಾರ ಮುಂದಾಗಬೇಕು ಅಂತ ಒತ್ತಾಯಿಸಿದರು.
ಕೂಡಲೇ ರೈತರ ಸಮಸ್ಯೆಗಳನ್ನು ಧರಣಿ ಕುಂತಿರೋರು, ನಮ್ಮ ಪರವಾಗಿ ಕುಂತಿರ್ತಕ್ಕಂಥ ಧರಣಿಯವರು ಏನು ಕುಂತಿದ್ದಾರೆ, ಧರಣಿ ಕುಂತಿದ್ದಾರೆ ದಲೇಬಾರ್ ಅವರು, ಅವ್ರಿಗೆ ಬೆಂಬಲಿಸಿ ಈ ನಮ್ಮ ಸಮಸ್ಯೆಯನ್ನು ಬಗೆಹರಿಸಬೇಕು. ಕೇಂದ್ರ ಸರ್ಕಾರಕ್ಕೆ ಕೂಡಲೇ ನೀವು ಮಧ್ಯಪ್ರವೇಶ ಮಾಡಿ ಅದನ್ನು ಬಗೆಹರಿಸುವಂತಲ್ಲಿ ಮಾಡಬೇಕು ಅಂತೇಳಿ ಕೇಳ್ಕೊಳ್ತಾ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ ರಾಷ್ಟ್ರಪತಿಗಳಿಗೆ. ಮತ್ತು ಈ ಒಂದು ಮಂಡ್ಯ ಜಿಲ್ಲೆಯಲ್ಲಿ ಏನು ಭತ್ತ ಕಟಾವು ಬಂದಿದೆ, ಕಟಾವು ಯಂತ್ರದ್ದು ದುಬಾರಿ ಆಗಿದೆ ಬೆಲೆ ಮತ್ತು ಖರೀದಿ ಕೇಂದ್ರ ಇನ್ನೂ ತೆರೆದಿಲ್ಲ. ಖರೀದಿ ಕೇಂದ್ರನ ತೆರೆದು ಭತ್ತಕ್ಕೆ ಮತ್ತು ಕಟಾವು ಯಂತ್ರಗಳಿಗೆ ದರ ನಿಗದಿ ಮಾಡಿ ಭತ್ತದ ಕಟಾವಿಗೆ ಅನುವು ಮಾಡಿಕೊಡಬೇಕು. ಕೂಡಲೇ ಜಿಲ್ಲಾಡಳಿತ ಮತ್ತು ಕೃಷಿ ಇಲಾಖೆ ಇದನ್ನ ಮಾಡಬೇಕು ಅನ್ನುವಂಥ ಒತ್ತಾಯವನ್ನ ಈ ರೈತ ಸಂಘದ ಪರವಾಗಿ ನಾವು ಅವ್ರಿಗೆ ಮಾಡ್ತೀವಿ.
ಸಂಘದ ಅಧ್ಯಕ್ಷ ಇಂಡುವಾಳು ಚಂದ್ರಶೇಖರ್, ಕಾರ್ಯದರ್ಶಿ ಎಸ್ ಮಂಜೇಶ್ ಗೌಡ, ಉಪಾಧ್ಯಕ್ಷ K Nagendraswamy, Soshi Prakash, H J Prabhulingu, L Suresh, Basavaraju, K J Umesh, Annur Mahendra ನೇತೃತ್ವವನ್ನು ವಹಿಸಿದ್ರು.